ನಂದು 88%.
ಓಹೋ.
ನನ್ನ ತಾಯಿ ಇವತ್ತಿಗೂ ಒಬ್ಬ ವ್ಯಕ್ತಿ ಹೇಳಿದ್ದನ್ನ ಹೇಳ್ತಾ ಇರ್ತಾಳೆ.
ಹ್ಮ್
ಅವರು ಏನೋ ನಮ್ಮ ಮುಳುಗುಂದದಲ್ಲಿ ಒಳ್ಳೆ ವ್ಯಕ್ತಿ, ಅವ್ರು ಅಂದ್ರಂತೆ ಒಂದ್ ದಿವಸ ಇವರು ಸಂತೆಗೆ ಹೋದಾಗ, ನಾನು ಅವಾಗ ಆಲ್ರೆಡಿ PUC ಇದ್ದೆ, PUC ಓದ್ತಾ ಇದ್ದೆ.
ಹ್ಮ್ ಹ್ಮ್ ಹ್ಮ್
ಇಲ್ಲಮ್ಮ, ನಿನ್ ಮಗ ಎಷ್ಟು ಮಾರ್ಕ್ಸ್ ಬಂದಿದೆ ಅಷ್ಟು ಅವ್ನು ಜಾಣ್ ಅಲ್ಲ ಅಂತ ಹೇಳ್ತಾರೆ ಅಂತ. ಆವತ್ತು ನನ್ನ ತಾಯಿ ಬಹಳ ಹತ್ತಿದ್ರು, ಏನ್ ರವಿ ನೀನು ಇಷ್ಟು ಅಂಕ ತಗೊಂಡಂತಲ್ಲ, ಅಷ್ಟು ಅಂಕ ತಗೊಂಡಷ್ಟು ನಿನ್ ಮಗ ಜಾಣಲ್ಲ ಅಂತ ಇವತ್ತು ಹಿಂಗಂದ್ಬಿಟ್ರು ಒಬ್ರು ಅಂತ.
ಮಗನ ಬಗ್ಗೆ ಹಿಂಗೆ ಹೇಳಿದ್ರಲ್ಲ, ಹ್ಮ್
ನಾನು ಅದಕ್ಕೆ ಕಾಲವೇ ಉತ್ತರಿಸುತ್ತಮ್ಮ, ತಲೆ ಕೆಡಿಸ್ಕೋಬೇಡ ಅಂತ ಹೇಳಿದ್ವಿ.
ಹ್ಮ್
ನಾವು ಹೊಲಕ್ಕೆ ಹೋಗ್ತಿದ್ವಿ.
ಹ್ಮ್
ಹೊಲಕ್ಕೆ ಹೋಗ್ಬೇಕಾದ್ರೆ ಮಳೆ ಬಂದ್ರೆ ಗುಡುಗು ಸಿಡ್ಲು ಬರುತ್ತೆ.
ಹೌದು.
ನಮ್ಮೂರ್ ಕಡೆ ಇವತ್ತಿಗೂ ಮಿಂಚು ಅಂತಂದ್ರೆ ಅರ್ಜುನನ ಬಾಣ ಅಂತ ಒಂದು ಪ್ರತೀತಿ.
ಹ್ಮ್ ಹ್ಮ್ ನಮ್
ಕತೆಗಳನ್ನು ಹೇಳ್ತಾ ಇದ್ರು. ಎಲ್ಲರಂತೆ ಕಥೆಯನ್ನು ಕೇಳಿ ನಾನು ಬಿಟ್ಬಿಟ್ಟಿದ್ರೆ ಏನೋ ಅದು ಆಗ್ಬಿಡ್ತಿತ್ತೇನೋ.
ಹ್ಮ್ ಹ್ಮ್
ಬಟ್ ಪ್ರತಿ ಕತೆ ಹಿಂದೆ ಇರ್ತಕ್ಕಂಥ ಅರ್ಥವನ್ನು ಹುಡುಕ್ತೀನಿ ನಾನು, ಇವತ್ತಿಗೂ ಹುಡುಕ್ತೀನಿ. ಇನ್ಫ್ಯಾಕ್ಟ್ ಆವಾಗ ನಮ್ಮ ಕಣ್ಣೆದುರಿಗಿದ್ದು ಅಂತಂತಂದ್ರೆ ಎಲ್ಲ ಮಹಾನ್ ವ್ಯಕ್ತಿಗಳು. ನಾನು ನಿಜವಾಗಿಯೂ ನಮ್ಮ ಟೀಚರ್ ಕೇಳ್ತಾ ಇದ್ದೆ, ಅಲ್ಲ ಪಟನ್ ಸರ್, ನಮ್ಮ ಸುಭಾಷ್ ಚಂದ್ರ ಬೋಸ್ಗಿದ್ದು ಎರಡೇ ಕಣ್ಣು, ಎರಡೇ ಕೈ, ಎರಡೇ ಕಾಲು, ಅದೇ ಮೆದುಳಲ್ವಾ?
ಹ್ಮ್ ಹೌದು.
ಅವರು ನಮ್ಮಂತೆ ಚರ್ಮದೇಹಧಾರಿಗಳು, ಅವರು ಜನಿಸಿದ್ರು, ಅವರು ಕೂಡ ಒಂದ್ ದಿವಸ ಹೀಗಾದ್ರು, ಅವರಿಂದ ಸಾಧ್ಯವಾದ ಆ ಸಾಧನೆ ನಮ್ಮಿಂದ ಮಾಡ್ಲಿಕ್ಕೆ ಸಾಧ್ಯನಾ ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ಆ ಹಂತದಲ್ಲಿ ನಾನು ಅದಕ್ಕೆ ನನ್ನ ಶಿಕ್ಷಕರ ನೆನೆಸೋದು, they supported me, they stood with me.
hmm Hmm hmm
ಅದಾದ ನಂತರ ಅತಿ ಪ್ರಮುಖ ನನ್ನ ಜೀವನದಲ್ಲಿನ ಬದಲಾವಣೆ, ನಾನು ಸ್ವಾಮಿ ನಿರ್ಭಯಾನಂದ ಸರಸ್ವತಿ ಅವರನ್ನ ಭೇಟಿಯಾಗಿದ್ದು.
ಹ್ಮ್
ಅದಾದ್ಮೇಲೆ ನಾನು ಗದಗ ಬಂದ ಮೇಲೆ ಕೆಲಸ ಮಾಡ್ಲಿಕ್ಕೆ ಶುರು ಮಾಡಿದೆ.
ಹ್ಮ್
ಏನೇನು ಕೆಲಸ ಮಾಡ್ತಿದ್ದೆ ಅಂತಂದ್ರೆ ನೋಡಿ, ನಾ ಎಲ್ಲ ಹೇಳ್ತಿದ್ದೀನಿ ನಿಮಗೆ.
ನೀವು ಎಲ್ಲ ಎಲ್ಲ ಹೇಳ್ಬೇಕು ನೀವು ಇವತ್ತು.
ಬೆಳಿಗ್ಗೆ ಎದ್ದ ತಕ್ಷಣ ಪೇಪರ್ ಹಾಕ್ತಿದ್ದೆ ನಾನು, ನವೋದಯ ಪತ್ರಿಕೆ ಮತ್ತು ಸಂಯುಕ್ತ ಕರ್ನಾಟಕ, ಪ್ರಜಾವಾಣಿ, ಡೀಲರ್, ಹುಡ್ಕೋ ಕಾಲನಿ ಗದಗ, ಪೇಪರ್ ಹಾಕೋದು.
ಹ್ಮ್ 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 ಹ್ಮ್
ಪೇಪರ್ ಹಾಕಿದ ಆದ್ಮೇಲೆ 7ರಿಂದ 12 ಗಂಟೆ ನನ್ನ ಕಾಲೇಜು, ರೆಡ್ಡಿ ಕಾಲೇಜ್ ನಾನು ಓದಿದ್ದು PUC.
ಹ್ಮ್ ಹ್ಮ್
ಅದಾದ ನಂತರ 12 ಗಂಟೆಯಿಂದ I use to work in hotels, ಎರಡು ಹೋಟೆಲ್ ಇನ್ಫ್ಯಾಕ್ಟ್, ಎರಡು ಹೋಟೆಲಲ್ಲಿ ಕೆಲಸ ಮಾಡ್ತಿದ್ದೆ.
ಓಹೋ.
ಸಾಯಂಕಾಲ ಥಿಯೇಟ್ರಲ್ಲಿ ಕೆಲಸ ಮಾಡ್ತಿದ್ದೆ, ಸಿನಿಮಾ ಥಿಯೇಟ್ರಲ್ಲಿ.
ಸಿನಿಮಾ ಥಿಯೇಟ್ರಲ್ಲಿ ಗೇಟ್ ಕೀಪರ್ ಆಗಿ.
ಇನ್ಫ್ಯಾಕ್ಟ್ ನಾನು ಹಾಗೆ ಶುರು ಮಾಡಿದ್ದೆ ಹಾಗೆ, ಗೇಟ್ ಕೀಪರ್.
ಹ್ಮ್
ಅದಾದ್ಮೇಲೆ ನನ್ನನ್ನು ಅಲ್ಲಿರೋರು ಗುರುತಿಸಿ, ಅವಾಗ ಈ ತರ DTH ಇರಲಿಲ್ಲ, ರೀಲನ್ನು ಸುತ್ತಬೇಕಾಗಿರ್ತದೆ, ಪ್ರಾಜೆಕ್ಟ್ ಇತ್ತು.
ಪ್ರಾಜೆಕ್ಟರ್ ಇತ್ತು, ರೀಲ್ ಸುತ್ತಬೇಕಾಗಿತ್ತು.
ಅಂಜಲಿ ಗೀತಾಂಜಲಿ ಅಂತ ಒಂದು ಮೂವಿ ಇದೆ, ಪರಿಪೂರ್ಣ ನಾನದು.
ಹ್ಮ್
ಆಮೇಲೆ ಅಸುರ, ಶಿವರಾಜ್ ಕುಮಾರ್ನ ಅಸುರ ಚಿತ್ರ, ಆಮೇಲೆ ಹಮ್ದಿಲ್ they Chuke Sanam, Hum Dil they Chuke second ಟಾರಿ ಹಾಕಿದ್ದು ಯಜಮಾನ, ಶಾಂತಿ ಥಿಯೇಟರ್ ಅಲ್ಲಿ ಅವನ್ನೆಲ್ಲ ಮಾಡ್ತಿದ್ವಿ.
ಹ್ಮ್ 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 ಹ್ಮ್
ಸೊ ಆ ಟೈಮ್ನಲ್ಲಿ ನನಗೊಂಥರ ಅದು it was somewhat ಖುಷಿ ಕೊಡ್ತಾ ಇತ್ತು. ನಾನು ನಿದ್ದೆ ಮಾಡ್ತಿದ್ದೆ 3 ಗಂಟೆ 4 ಗಂಟೆ ಆಗಿದ್ರು ಕೂಡ ಇಡೀ ಕುಟುಂಬವನ್ನು ನಾನು ಸಲುತ್ತಾ ಇದ್ದೀನಿ, ಇಷ್ಟು ಜನ ಭೇಟಿ ಆಗ್ತಿದ್ದೀನಿ, ಇಷ್ಟೆಲ್ಲ ನೋಡ್ತಾ ಇದ್ದೀನಿ ಅಂತ ಹೇಳಿ.
ಹ್ಮ್
ಸ್ವಾಮಿ ನಿರ್ಭಯಾನಂದ ಸರಸ್ವತಿ ಅವರು ಒಂದ್ಸಾರಿ ನಮ್ಮ ಕಾಲೇಜಲ್ಲಿ ಬಂದು ಈ ಸಾಧಕರ ಬಗ್ಗೆ ಹೀಗೆ ಭಾಷಣ ಮಾಡ್ತಾ ಇದ್ರು.
ಹ್ಮ್
ಅವತ್ತಿಗೆ ನಾನು ಬಹಳ ಖಾರವಾಗಿ ಅವ್ರಿಗೆ ಪ್ರಶ್ನೆ ಮಾಡಿದ್ದೆ, ಇಲ್ಲ ಸ್ವಾಮೀಜಿ, ನೀವು ಹೇಳ್ತಿರೋದೆಲ್ಲ ಇದೆಲ್ಲ ಸನ್ಯಾಸಿಗಳಿಗೆ, ಸಾಧುಗಳಿಗೆ, ಎಲ್ಲವನ್ನೂ ಬಿಟ್ಟು ಹಿಮಾಲಯಕ್ಕೆ ಹೋಗಿ ತಪಾಸ್ ಮಾಡೋರಿಗೆ ಇದು ಸೂಕ್ತ. ನಿಮ್ಮಲ್ಲಿ ಯಾರು ಇವಾಗ ಕೇಳ್ತಾ ಇದ್ದಾರೋ, ಪ್ರವಚನ ಕೇಳ್ತಿದಾರೋ ಅವರೇ ಎಲ್ಲ ಅಸಮಾನತೆಯನ್ನ ಅವ್ರ ಮನೆಗಳಲ್ಲಿ ಮಾಡ್ತಾರೆ, ಇದೆಲ್ಲ ಜೊಳ್ಳು ಅಂತ ಹೇಳಿದ್ದೆ. ಅಂದ ತಕ್ಷಣನೇ ಸಮವಾಟ ಆ ಪ್ರಶ್ನೆ ಮತ್ತು ನನ್ನ ಅವರ ಮಧ್ಯೆ ಸಂಬಂಧ ಬೆಳೀತಾ ಹೋಯ್ತು. ಅವ್ರು ಬಿಡ್ತಿರ್ಲಿಲ್ಲ ನನ್ನ ಹಾಸ್ಟೆಲ್ಗೆ ಬರೋರು, ನಾನು ಹಾಸ್ಟೆಲಲ್ಲಿ ಇರ್ತಿದ್ದೆ. Use to take me. ಬಹಳ ಕೂದಲ ಬಿಡ್ತಾ ಇದ್ದೆ ನಾನು ಅವಾಗ. ಕೂದಲ ಹಿಂಗೆ ಹಿಡಿದ್ಬಿಟ್ಟು, ಏ ಇದನ್ನ ಕಟಿಂಗ್ ಮಾಡಿಸ್ಕೋಬೇಕು ನೀನು ಅಂತ ಅನ್ನೋರು. ಕಟಿಂಗ್ ಮಾಡಿಸೋರು ನಿಂತ್ಕೊಂಡು. ನಾನು ಬಟ್ಟೆ ಯಾವತ್ತೂ ನನಗೆ ಇಂಥದ್ದೇ ಬಟ್ಟೆ ಹಾಕ್ಬೇಕಂತ ಇವತ್ತಿಗೂ ಅನ್ಸಲ್ಲ, ಬಟ್ ಆವಾಗ ಶುಭ್ರವಾಗಿರ್ಬೇಕು, ಒಂದೇ ಜೊತೆ ಇದ್ರು ಕೂಡ ಸ್ವಚ್ಛತೆಯಿಂದಿರ್ಬೇಕು ಅಂತ ಹೇಳಿ ಬಟ್ಟೆ ಕೊಡಿಸಿ ಅದನ್ನ ಹಾಕೋದು ಅದೆಲ್ಲ ಶುರುವಾಯ್ತು. ಪ್ರತಿಯೊಂದಕ್ಕೂ ನನ್ನ ಏನು ಪ್ರಶ್ನೆಗಳಿತ್ತು, ಆ ಒಂಥರ ಸಾತ್ವಿಕ ಕೋಪ, ನನಗೂ ಮತ್ತು ಅವ್ರಿಗೂ ಇರತಕ್ಕಂಥ ವ್ಯಕ್ತಿತ್ವ ಒಂದೇ ಆದ್ರೆ ಅವನಿಗಿದ್ದದ್ದು ನನಗೆ ಯಾಕಿಲ್ಲ ಅಂತ ಪ್ರಶ್ನೆ ಮಾಡುವ ಬಣವ ಆವಾಗ. ಅವಾಗೆಲ್ಲ ಅದು ಬೇರೆ, ನನ್ನ ಹುಟ್ಟಿನ ಕಾರಣದಿಂದಲೇ ಅಥವಾ ನಾನು ಹಿಂಗಿದ್ದೀನಿ ಅಂತ ಹೇಳಿ ನಾನು ಇದೆ ಎಲ್ಲದಕ್ಕೂ ಅನರ್ಹನ ಅಂತ ಪ್ರಶ್ನೆ, ಅದನ್ನೆಲ್ಲ ಮೌಲ್ಡ್ ಮಾಡಿದ್ರು, ತಿದ್ದಿದ್ರು. ಐನ್ಸ್ಟೀನ್ ಕತೆ ಹೇಳೋರು ಒಂದೊಂದ್ಸಾರಿ ಕೂತ್ಕೊಂಡು, ಅಬ್ರಹಾಮನ್ ಲಿಂಕನ್ ಕತೆ ಹೇಳೋರು, ಮಹಾತ್ಮ ಗಾಂಧೀಜಿ ಬಗ್ಗೆ ಹೇಳೋರು, ಸುಭಾಷ್ ಚಂದ್ರನ ಬಗ್ಗೆ ಹೇಳೋರು, ಅತಿ ಮುಖ್ಯವಾಗಿ ಸ್ವಾಮಿ ವಿವೇಕಾನಂದನ ಬಗ್ಗೆ ಹೇಳೋರು. ಸ್ವಾಮಿ ವಿವೇಕಾನಂದ ಹುಟ್ಟ ಶ್ರೀಮಂತನಾದ್ರೂ ಕೂಡ ಮುಂದೊಂದು ದಿವಸ ಇಷ್ಟೆಲ್ಲ ಕಷ್ಟಪಟ್ಟ, ಅವನು ಇಲ್ಲಿ ಹೋದ, ಎಲ್ಲ ದೇಶ ಸುತ್ತಿದ, ದೇಶದ ಕಷ್ಟವನ್ನು ನೋಡಿ ಅತ್ತ, ಹೊರದೇಶಕ್ಕೆ ಹೋಗಿ ಅಲ್ಲಿಂದ ಸಾಲ ಮಾಡ್ಕೊಂಬಂದು ದೇಶವನ್ನು ಕಟ್ಟಿದ. ನೀನೇನು ಸ್ಪೆಷಲ್ ಕಷ್ಟ ಅನುಭವಿಸ್ತಾ ಇದೀಯಾ? ಎಲ್ಲರೂ ಏನ್ ಕಷ್ಟವನ್ನು ಅನುಭವಿಸಿದ್ರು ಅದು ನಿನಗೂ ಇದೆ. ಅದು ಕಷ್ಟ ಅಲ್ವೇ ಅಲ್ಲ. ಭಗವಂತ ನಿನಗೆ ಯಾಕೆ ಕಷ್ಟ ಕೊಡ್ತಾನಂದ್ರೆ ನಿನಗೆ ಎದುರಿಸುವ ಶಕ್ತಿ ಇದೆ. ಎಲ್ಲರಿಗೂ ಅಂತ ಕಷ್ಟಗಳನ್ನ ನಾವು ಕೊಡಲ್ಲ, ಯಾರದ ತಾಕತ್ತ ಕಷ್ಟವನ್ನು ಎದುರಿಸಕ್ಕಿದೆಯೋ ಅವ್ರು ಕೊಡ್ತಾನೆ ಅಂತ ಹೇಳ್ತಾ ಬಂದ್ರು. ನನಗೆ ಅವ್ರು ಹೇಳುವ ಉತ್ತರದಲ್ಲಿ ಸಡನ್ ಆಗಿ ನಾನು ಒಪ್ಪದೆ ಹೋದ್ರು ನನಗೇನೋ ನನ್ನ ಬಗ್ಗೆ ಇವ್ರಿಗೆ ಕಾಳಜಿ ಇದೆ, ನನ್ನನ್ನೇನೋ ಇವರು ಮಾಡಬೇಕು ಅಂತಿದ್ದಾರೆ ಅಂತ ಅವ್ರ ಬಗ್ಗೆ ಆತ್ಮೀಯತೆ, ಪ್ರೀತಿ, ಅಗಾಧ ಪ್ರೀತಿ ಬೆಳೆದು ಬಿಡ್ತು. ಪುಸ್ತಕ ಓದಲಿಕ್ಕೆ ಆರಂಭ ಮಾಡಿದೆ. ಅವಾಗ ಅವ್ರು ಹೇಳೋರು ಯಾವಾಗಲೂ, 1000 ಜನಕ್ಕೆ ನ್ಯಾಯ ಕೊಡೋ ವ್ಯಕ್ತಿ, 1000 ಜನಕ್ಕೆ ಅನ್ನ ಹಾಕೋ ವ್ಯಕ್ತಿ 10 ಜನರಿಗೆ ಸೀಮಿತ ಆಗ್ಬಾರ್ದು ರವಿ ಅಂತ ಹೇಳಿ. So PUC in fact I stood first to HCSC Reddy college. Second year ಕೂಡ 89% ಮಾಡಿ. ಆವಾಗೆಲ್ಲ ಇನಿಷಿಯಲಿ ಎಲ್ಲ ಅಪ್ಲಿಕೇಶನ್ ಹಾಕ್ತಿದೆ. ಸರಿ ಸುಮಾರು 9 ಜಾಬ್ಗಳನ್ನು ನಾನು ಚೇಂಜ್, ಅಂದ್ರೆ I got selected for 9 jobs. Bus conductor ಇಂದ ಹಿಡಿದು TC assistant ticket collector ಇಂದ ಹಿಡಿದು ಪೋಸ್ಟಲ್ ಅಸಿಸ್ಟೆಂಟ್ ಇಂದ ಹಿಡಿದು ರೈಲ್ವೆ ಡಿಪಾರ್ಟ್ಮೆಂಟ್ ಹಿಡಿದು ಬ್ಯಾಂಕ್ PO ಅಂತೂ ಲೆಕ್ಕನೇ ಇಲ್ಲ, ಎಲ್ಲ ಬ್ಯಾಂಕ್.
ಬಟ್ ಯಾವುದಕ್ಕೂ ಸೇರ್ಕೊಳ್ಳಿಲ್ಲ ನೀವು?
ಸೇರ್ಲಿಲ್ಲ. ಆವಾಗ ಹೆಂಗಿತ್ತು ಅಂದ್ರೆ ನನಗೆ ಒಂದು ಕಾನ್ಫಿಡೆಂಟ್ ಬೆಳೆದ್ಬಿಡ್ತು. ನನಗಿನ್ನೂ ವಯಸ್ಸಿದೆ, ನಾನು 17-18 ವರ್ಷದ ಹುಡುಗ.
ನಾನು ಇನ್ನೂ 4 ವರ್ಷ ಕಲಿತು ಏನೂ ಆಗದೆ ಹೋದ್ರೆ ಇವು ಸಿಕ್ಕೇ ಸಿಗ್ತವೆ ನಾಳೆ ಒಂದ್ ದಿವಸ, Let me try further, ನೋಡೋಣ ಅಂತ ಹೇಳಿ.
ಖಂಡಿತ ಸಿಗ್ತವೆ.
ಆವಾಗ ಈ IPS ಅಂತ ನೀವು ಕೇಳಿದ್ರೆ, IPS ಬಂದಿದ್ದು ನೋಡಿ, ಅದು ಏನೋ ಹಣೆ ಬರ ಅಂತಾರಲ್ಲ, ನಮ್ಮ ಅವಿಭಜಿತ ಧಾರವಾಡ ಜಿಲ್ಲೆಗೆ ಕೆಂಪಯ್ಯ ಅವರು SP ಆಗಿದ್ರು.
SP ಆಗಿದ್ರು. ಹೌದು.
ನಾನು ತುಂಬಾ ಕೆಂಪ ಇದ್ದೆ. ಇನ್ಫ್ಯಾಕ್ಟ್ ಇವಾಗ ಏನೋ ಸ್ವಲ್ಪ ಕಲರ್ ಕಡಿಮೆ ಆಗಿದೆ. ಕೆಂಪಿದ್ದಕ್ಕೆ ನನಗೆಲ್ಲರೂ ಕೆಂಪೆ ಕೆಂಪೆ ಅಂತಿದ್ರು. ಸೊ ಆವಾಗ ನಾನು 4ನೇ ತರಗತಿಗೆ ನನ್ನ ಮನೆ ಮುಂದೆ ಬೋರ್ಡ್ ಹಾಕಿದ್ದೆ, ಕೆಂಪಯ್ಯ IPS ಅಂತ ಹೇಳಿ.
ಓಹೋ.
ಇವತ್ತಿಗೂ ನನ್ನ ಲೈನ್ ಮನ್ ಬರ್ತಾರೆ ನಮ್ಮ ಊರಿಗೊಬ್ರು, ಅವರು ಗ್ರಾಮ ಪಂಚಾಯತಿ ಅವರು, ಇವತ್ತಿಗೂ ಹೇಳ್ತಾರೆ. Because ನನ್ನ ತಂದೆ ಗ್ರಾಮ ಪಂಚಾಯತಿಯಲ್ಲಿ ಕೆಲಸ ಮಾಡಿದ್ರು ಮೊದಲು. ಆ ಊರಿನ ಕೆಲಸ ಇನ್ಫ್ಯಾಕ್ಟ್ ಫ್ಯೂಸ್ ತೆಗೆಯೋದು, ಲೈಟ್ ಹಾಕೋದು ನಾನೇ ಮಾಡ್ತಿದ್ದೆ. ಆ ಬೋರ್ಡ್ ಹಂಗೆ ಇತ್ತು, ರಟ್ನಲ್ಲಿ ಬರೆದು ಹಾಕಿದ್ದೆ. ಸೊ ಸ್ವಾಮೀಜಿ ಅಂತಾರೆ ಇವಾಗ ನಮ್ಮ ನಿರ್ಭಯಾನಂದ ಸರಸ್ವತಿ ಅವರು, ತೇನವಿನ ತೃಣಮಪಿ ನ ಚಲತಿ, ಭಗವದ್ಗೀತೆಯ ಉಕ್ತಿ, ಭಗವಂತನ ಇಚ್ಛೆ ಇಲ್ಲದೆ ಈ ಜಗತ್ತಲ್ಲಿ ಒಂದು ತೃಣ ಕೂಡ ಅಳಗಾಡಂಗಿಲ್ಲ ಅಂತ. ಸೊ ಹಾಗೆ ನಾನು ಇನ್ಫ್ಯಾಕ್ಟ್ ನನ್ನ ಹೆಸರು ರವಿ DC, ಇಲ್ಲಿ ಹಾಸನಕ್ಕೆ ಬಂದ ಮೇಲೆ ಚನ್ನಣ್ಣವರಾಗಿದೆ ಅದು. ನಾನು ಇವತ್ತಿಗೂ ಬೆಳಗಾಂ, ದಾವಣಗೆರೆ, ಹೊಸಪೇಟೆ, ಗುಲ್ಬರ್ಗ, ಬೆಂಗಳೂರಲ್ಲಿ ನನ್ನ DC ಅಂತಾರೆ. ಇಲ್ಲಿ ಬಂದ್ಮೇಲೆ ಚನ್ನಣ್ಣವರ್ ಆಯ್ತದು. DC ಆಗ್ಬೇಕು ಅಂತ ನನ್ನ ಎಲ್ಲರ, ನನ್ನ ಸ್ನೇಹಿತರ, ಶಿಕ್ಷಕರ ಅಭಿಪ್ರಾಯವಾಗಿತ್ತು, ನಂದು ಆಗಿತ್ತು in fact. But after joining IPS ನಾನು I am the best suitable person for IPS ಅಂತ ನಾನು ಕನ್ಫರ್ಮ್ ಆಗಿಬಿಟ್ಟಿದೆ. ನನ್ನಲ್ಲಿರೋ ಗುಣ ಅವೆಲ್ಲ ಇದಕ್ಕೆ ಸೂಟಬಲ್, ಮೋಸ್ಟ್ ಸೂಟಬಲ್ ಅಂತ. ಆವಾಗ ಆರಂಭ ಆದ ಜರ್ನಿ ಓದಿಂದು ಅದು ಹಾಗೆ ಕೆಲಸ ಮಾಡ್ತಾನೆ. ಇವನ್ ಧಾರವಾಡಕ್ಕೆ ಬಂದ್ಲು ಕೂಡ Degree Dharwad, Karnataka arts college Dharwad, ಅಲ್ಲಿ ಬಂದೆ ನಾನು.
ಡಿಗ್ರಿಗೆ ಸೇರ್ಕೊಂಡ್ರಿ?
ಅಲ್ಲಿ ಬಂದಾದ್ಮೇಲೆ ಸೇಮ್ it continued. ಅಲ್ಲಿ ಅಷ್ಟೊಂದು ಶಿಕ್ಷಕರ ಜೊತೆ ಆತ್ಮೀಯತೆ ಬೆಳೆದೇ ಹೋದ್ರು ಪರಿಚಯವಿತ್ತು ಅಲ್ಲಿ. ಇವನ್ I started writing, ಸಾಂಸ್ಕೃತಿಕ ಚಟುವಟಿಕೆ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಇಡೀ ರಾಜ್ಯದಲ್ಲಿ ಸ್ಮಶಾನ ಶೂದ್ರ ತಪಸ್ವಿ ನಾಟಕವನ್ನು ಮಾಡಿದ್ವಿ ನಾವು. ದುರ್ಯೋಧನ ಮತ್ತು ಮುದುಕನ ಪಾತ್ರ ನಮ್ದು. ಹಾಗೆ ಎಲ್ಲ ಉಳಿದ ಕಡೆ ಎಲ್ಲ ಡಿಬೇಟ್ ಕಾಂಪಿಟೇಷನ್, ಎಸ್ಸೆ ಕಾಂಪಿಟೇಷನ್, ಇವನ್ನೆಲ್ಲ ಇದನ್ನ ಮಾಡ್ಲಿಕ್ಕೆ ಶುರು ಮಾಡಿದೆ ನಾನು. ಆವಾಗ ಈ ಕಾಂಪಿಟೇಟಿವ್ ಎಕ್ಸಾಮ್ ಬೆಳೀತು ಮನದಲ್ಲಿ. ನಾನು ಇನ್ಫ್ಯಾಕ್ಟ್ IPSಗೆ, ಈ UPSಗೆ ಓದಿದ್ದು 9 ತಿಂಗಳು ಹೈದರಾಬಾದಲ್ಲಿ. MA ಮಾಡಿದ್ರೆ ಎಲ್ಲರೂ MA ಮಾಡು, MA in English ಮಾಡು ಅಂತ ಹೇಳಿದ್ರೆ, MA ಮಾಡಿಬಿಟ್ರೆ 2 ವರ್ಷ ವೇಸ್ಟ್ ಆಗಿಬಿಡುತ್ತೆ ನಂದು ಅಂತಿದ್ದೆ ನಾನು. ಅಷ್ಟರೊಳಗೆ ನಾನು IPS ಆಗ್ತೀನಿ, ಅಷ್ಟೊಂದು ಹುಂಬು ಧೈರ್ಯ. ಧೈರ್ಯ ಅನ್ನೋದಕ್ಕಿಂತ ಕಾನ್ಫಿಡೆನ್ಸ್ that ಹಾಗೆ ಆಗ್ತೀನಿ ಅನ್ನೋ ಛಲ. ಸೊ 2007ಕ್ಕೆ ನಂದು ಮುಗೀತು. 8 ಸಿವಿಲ್ ಸರ್ವಿಸ್ ಬರ್ದೆ, ಕ್ಲಿಯರ್ ಆಯ್ತು. ಇದ್ರ ಮಧ್ಯೆ ಒಂದನ್ನು ಮರೆತೆ ನಾನು. PUC ನಾನು ಸೈನ್ಸ್ ಮಾಡಬೇಕು ಅಂತ ಆಸೆ ಇತ್ತು ನನಗೆ. ಡಿಸ್ಟಿಕ್ಗೆ ಸೆಕೆಂಡ್ ಇದ್ದೆ ನಾನು, ಇಡೀ ಎಂಟೈರ್ ಗದಗ ಜಿಲ್ಲೆಗೆ. ಕರ್ನಾಟಕ ಕಾಲೇಜ್ ಯಾವಾಗಲೇ ಬಂದಿದ್ದೆ ನಾನು. ಇನ್ಫ್ಯಾಕ್ಟ್ ಅಪ್ಲಿಕೇಶನ್ ಕೂಡ ಹಾಕಿದೆ. ಅವಾಗ ಬಂದಾಗ it somewhat ಅದು ನನಗೆ ಅಲ್ಲಿ ಫೀ ಸ್ಟ್ರಕ್ಚರು ಅವೆಲ್ಲ ಇದು ನನ್ನ ಕೈಲಿ ಆಗಲ್ಲ. ಮುಂದೆ ನಾನು PUC pass ಆದ ನಂತರ ಡಾಕ್ಟರ್ ಅಂದ್ರೆ MBBS ತೆಗೆದುಕೊಳ್ಳೋದಾದ್ರೆ ಪ್ರಾಕ್ಟಿಕಲ್ಲು ಅದು ಇದು ಅಂತ, ಅದು ನೀನ್ ಡಾಕ್ಟರ್ ಆಗಿ ಹೊರಗೆ ಬರ್ಲಿಕ್ಕೆ 8 ವರ್ಷ ಬೇಕಂದ್ಬಿಟ್ರು.
ಹೌದು ಹೌದು.
8 ವರ್ಷನ ನಾನು PUC ಮಾಡಿದ್ರೆ 2 + 3 ವರ್ಷ ಡಿಗ್ರಿ, 5 ವರ್ಷಕ್ಕೆ ನಾನು ಹೊರಗಡೆ ಬಂದು IAS ಆಗಿಬಿಡ್ತೀನಿ. 8 ವರ್ಷ ಡಾಕ್ಟರ್ಕಿ ಮಾಡಿ ಮತ್ತೊಂದು MD ಮಾಡಿ, ಏ ಕಿರಿಕಿರಿ ಬೇಡ ಅಂತ ಹೇಳಿ ಆರ್ಟ್ಸ್ ಸ್ಟ್ರೀಮ್ ಜಾಯಿನ್ ಮಾಡಿದೆ ನಾನು.
ಯಾವ್ದು ಕಾಂಬಿನೇಷನ್ ನಿಮ್ದು?
ನಂದು ಸರಿ, ಆಮೇಲೆ sociology, geography, Kannada, English, Hindi. ಆವಾಗ ಡಿಗ್ರಿ ಮುಗೀತು. ಡಿಗ್ರಿ ಮುಗಿದ ಮೇಲೆ IPS ಬಂದೆ. ಬಟ್ ಈ ಎಲ್ಲದರ ಮಧ್ಯೆ ಓದನ್ನ ಯಾವತ್ತೂ ನಾನು ಬಿಟ್ಟಿರಲಿಲ್ಲ. ನಾನು ಇವನ್ ನಮ್ಮ RS Patil ಸಾಹೇಬರು ಸರ್, ಅವ್ರು ನನ್ನ PUC teacher, one of the best teacher. ಅವ್ರು ಯಾವತ್ತಲೂ ಅನ್ನೋರು, ನಾನು ಬರೆಯೋ ಉತ್ತರ ಅಥವಾ ಅವು it was all together different. And ಹಾಗೆ ನನ್ನ ಯಾವುದನ್ನು ಪ್ರಶ್ನಿಸದೆ ಒಪ್ಕೊಳ್ತಾ ಇರಲಿಲ್ಲ. Even A plus B whole square is equal to ಅಂದಾಗ A square plus B square plus 2ab ಅದು ಯಾಕೆ ಅಂತ ಕೇಳ್ತಾ ಇದ್ದೆ. ಅದ್ರ ಹಿಂದಿರತಕ್ಕಂಥ ತತ್ವ ಏನು ಅನ್ನೋದನ್ನು ಕೇಳಿ ಮುಂದುವರಿಸ್ತಾ ಇದ್ದೆ. ಸೊ ಮೇ ಬಿ ಅದು ಮತ್ತು ಪಠ್ಯೇತರ ಚಟುವಟಿಕೆಯ ಓದು, ಸಮಾಜವನ್ನ ನೋಡುವ ರೀತಿ ವಿಶ್ಲೇಷಿಸ್ತಿದ್ದೆ. ಅವ್ರು ಯಾಕೆ ಹಾಗೆ, ಇದು ಯಾಕೆ ಹೀಗೆ, ಈ ವ್ಯವಸ್ಥೆ ಏನು, ಈ ಪ್ರಶ್ನಿಸುವ ಗುಣ ಅಲ್ಲಿ ಒಂಥರ ಒಂದು ವ್ಯಕ್ತಿತ್ವನ ರೂಪ ಮಾಡ್ತು. ಆವಾಗ ನಾನು ಅನ್ಕೊಂಡಿದ್ದಿಷ್ಟೇ, ನನಗೆ 10 ಕಿಲೋಮೀಟರ್ ಓಡೋ ಶಕ್ತಿ ಇದ್ರೆ ನಾನು ಯಾಕೆ 2 ಕಿಲೋಮೀಟರ್ ನಿಲ್ಲಿಸಬೇಕು, ತಾಕತ್ತಿದೆ ಓಡೋಣ, ಅಲ್ಲಿವರೆಗೂ ಓಡೋಣ ಅಂತ ಹೇಳಿ.
ಎಲ್ಲಿವರೆಗೂ ಆಗತ್ತೆ
ಇದು ಎಲ್ಲದರ ಮಧ್ಯೆ ಇವತ್ತಿನ ನನ್ನ whatever I am today, ಅದಕ್ಕೆ ಮುಖ್ಯ ಕಾರಣ ನನ್ನ ಶಿಕ್ಷಕರು, ನನ್ನ ತಂದೆ ತಾಯಿ ಮತ್ತೆ ನಮ್ಮ ಸ್ವಾಮೀಜಿಯವರು. I till today I refer them back. ಏನಾದರೂ ನಾನು ದ್ವಂದ್ವದಲ್ಲಿದ್ದಾಗ ಇದು ಹೀಗಿದೆ, ನನಗೆ ಯಾಕೋ ಇದರಲ್ಲಿ ಇದನ್ನು ಮಾಡ್ಲಿಕ್ಕೆ ಇಚ್ಛೆ ಆಗ್ತಿಲ್ಲ, ಆತ್ಮಸಾಕ್ಷಿ ಒಪ್ತಿಲ್ಲ ಅಂತ ಕೇಳ್ತೇನೆ. ಅಂಡ್ ಇವತ್ತಿಗೂ ಕೂಡ ಆತ್ಮಸಾಕ್ಷಿ ಒಪ್ಪದ ಯಾವುದೇ ಕೆಲಸವನ್ನು ನಾನು ಮಾಡಲ್ಲ. ಆಮೇಲೆ ಮಹಾನ್ ವ್ಯಕ್ತಿಗಳನ್ನ ಬಹಳಷ್ಟು ಸಾರಿ ನೋಡ್ತೀವಿ. ಒಬ್ಬ ಚಾಯ್ ಮಾರೋ ವ್ಯಕ್ತಿ ದೇಶದ ಪ್ರಧಾನ ಆದ್ರೆ, ಒಬ್ಬ ಐಸ್ ಕ್ರೀಮ್ ಮಾರಿದ ಒಬ್ಬ ವ್ಯಕ್ತಿ ಅಮೆರಿಕ ದೇಶದ ಅಧ್ಯಕ್ಷನಾಗೋದಾದ್ರೆ, ನಮ್ಮ ಸಾಮಾನ್ಯ ಜನರು ಯಾಕೆ ಅಂತ ಕನಸುಗಳನ್ನ ಕಂಡು ಆಗಬಾರದು ಅಂತ ನಾವು ಬಹಳಷ್ಟು ಸಾರಿ ನಮ್ಮನ್ನ ನಾವೇ ಕುಬ್ಜರನ್ನಾಗಿಸ್ಕೊಳ್ತೀವಿ, ನಮ್ಮ ಶಕ್ತಿಗಳನ್ನ ನಾವೇ ನಂಬಲ್ಲ. If provided a chance, ಸರಿಯಾದ ವರ್ಕ್ ಮಾಡಿ, ಸರಿಯಾದ ದೃಢತೆ ಇರಬೇಕಷ್ಟೇ. ಕನಸ್ಕೊಂಡು ನಿದ್ದೆ ಮಾಡೋದಲ್ಲ 8 ಗಂಟೆವರೆಗೂ. ನಾನು ಹಿಂದೆ ಒಂದ್ಸಾರಿ ಕನ್ಸ್ಟ್ರಕ್ಷನ್ ವರ್ಕ್ಗಳಲ್ಲಿ ಕೆಲಸ ಮಾಡಬೇಕಾದ್ರೆ ಈ ಮಷಿನ್ ಅಲ್ಲಿ ಕಾಂಕ್ರೀಟ್ ಮಿಕ್ಸರ್ ಬರುತ್ತೆ, ಅದನ್ನ ಎಲ್ಲರೂ ಸಲ್ಕಿಲ್ ತುಂಬ್ತಾರೆ.
ಹೌದು ಹೌದು.
ನಾನು ಕೈಲಿ ತುಂಬೋನು ಹಿಂಗೆ, ಒಂದು ಕಾಲಮ್ ತುಂಬಿದ್ರೆ ಇಂತಿಷ್ಟಂತ ದುಡ್ಡು ಇರ್ತಿತ್ತು. ಎಲ್ಲರೂ ಒಂದು ಮುಗಿಸೋಕ್ಕಿಂತ ಮೊದಲು ನಾನು 2-3 ಮುಗಿಸ್ತಿದ್ದೆ. I was a very hefty fellow and ಊಟನೂ ಸಿಕ್ಕಾಪಟ್ಟೆ ಮಾಡ್ತಿದ್ದೆ ನಾನು. ಮನುಷ್ಯನ ಜೀವಿತಾವಧಿ ಬಹಳ ಕಡಿಮೆ, ಯಾರು ಯಾವಾಗ ಏನಾಗ್ತಾರೋ ಗೊತ್ತಿಲ್ಲ. ಬದುಕಿದ್ದ ಕಾಲ ಮತ್ತೊಬ್ಬರು ಮೆಚ್ಚುವಂತೆ ಅನ್ನೋದೊಂದೇ ನನ್ನ ಧ್ಯೇಯ. ಅದು ಪ್ರತಿ ದಿವಸ I make a diary. ಇವತ್ತಿನ ದಿವಸ ಏನಾಗ್ಬೇಕಪ್ಪ, ಈ ವರ್ಷ ಏನಾಗಬೇಕು, ನೆಕ್ಸ್ಟ್ 5 ಇಯರ್ ಅಲ್ಲಿ ಏನಾಗಬೇಕು, ನೆಕ್ಸ್ಟ್ 10 ಇಯರ್ಸ್ ಅಲ್ಲಿ how I should be.
ಸ್ಟೂಡೆಂಟ್ ಇದ್ದಾಗ್ಲೇನೆ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ನಾನು ಹೈದರಾಬಾದಲ್ಲಿ ಕೋಚಿಂಗ್ ತಗೊಳ್ಬೇಕಾದ್ರೆ ಟಾರ್ಗೆಟ್ IAS ಅಂತ ನಮ್ಮ ಇನ್ಸ್ಟಿಟ್ಯೂಷನ್, ಸೋಸಿನ್ ತಯ್ಯಬ ಅಂತ ಇವತ್ತಿಗೂ ಆ ಇನ್ಸ್ಟಿಟ್ಯೂಷನ್ ನಡೆಸ್ತಾರೆ ಅವರು. I use to teach political science ಎಲ್ಲ ಹೇಳ್ತಾ ಇದ್ರು. ಅವಾಗ ಅವ್ರು ಅನ್ನೋರು, ರವಿ ನೀನು ತುಂಬಾ ಚೆನ್ನಾಗಿ ಇದನ್ನ ಮಾಡ್ತೀಯಾ ತೆಲುಗಲ್ಲಿ, ನೆಕ್ಸ್ಟ್ ಇಯರ್ ನೀನು ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್ ಆಪ್ಷನಲ್ ತಗೊಂಡ್ಬಿಡು, ಹುಡುಗರಿಗೆ ಹೇಳುವಂತೆ ಅಂತ. No madam, it is not possible, ನನಗೆ ಅದನ್ನು ತಗೊಳಲ್ಲ ಅಂತಂದೆ. ಯಾಕೆ ಅಂತಂದ್ರೆ ನೆಕ್ಸ್ಟ್ ಇಯರ್ ಈ ಟೈಮ್ಗೆ ನಾನು IAS ಅಕಾಡೆಮಿಯಲ್ಲಿ ಟ್ರೈನಿಂಗ್ ತಗೊಳ್ತಿರ್ತೀನಿ ಅಂತ ಹೇಳ್ತಿದ್ದೆ.
ಅಷ್ಟು ಕಾನ್ಫಿಡೆನ್ಸ್.
ಅಷ್ಟು I did it, ನಾನು ಮಾಡಿದೆ ಅದನ್ನ. ನನ್ನ ಕಲಿತ ಶಿಕ್ಷಕರ ಜೊತೆಗೇನೆ IPS ಹೋದೆ. ಇನ್ಫ್ಯಾಕ್ಟ್ he got ಅವ್ರದ್ದು IRS ಆಯ್ತು, ನಂದು IPS ಆಗ್ಬಿಡ್ತು, ಕಿರಣ್ ರೆಡ್ಡಿ ಅಂತ ಹೇಳಿ. ಆ ರೀತಿ ಪ್ಲಾನಿಂಗ್ ಹಾಕ್ತಿದ್ದೆ. ಮತ್ತೆ ಪ್ಲಾನ್ ಹಾಕಿದ್ರೆ ಕೆಲಸ ಮಾಡಬೇಕು ಅನ್ಕೊಂಡ್ರೆ ಸ್ಯಾಕ್ರಿಫೈಸ್ ಮಾಡ್ತೀನಿ ನಾನು. I will ನನ್ನ ನಿದ್ದೆ, ನನ್ನ ಸ್ವಖುಷಿ, ನನ್ನ ಸಂತೋಷ, ಆಹಾರ ಎಲ್ಲ to do that. Of course ಇವತ್ತು ನನ್ನ ಅತಿ ಬಿಗ್ಗೆಸ್ಟ್ ಕಂಪ್ಲೇಂಟ್ ನನ್ನ ಫ್ಯಾಮಿಲಿ ಸೈಡ್ ಇಂದ ಅಂದ್ರೆ ನಾನು ಯಾವತ್ತು ರಜೆ ತಗೊಳಲ್ಲ, ಟೈಮ್ ಕಳೆಯಲ್ಲ ಅಂತ ಹೇಳಿ, ಮನೆಗೆ ಸರಿಯಾಗಿ ಬರಲ್ಲ ಅಂತ. ಬಟ್ ನಾನು ಕೆಲಸ ಮಾಡೋದ್ರಿಂದ ನಾಲ್ಕು ಜನರಿಗೆ ಒಳ್ಳೇದಾಗುತ್ತಂದ್ರೆ it is a greatest happiness.
ಹೌದು ಹೌದು,
ಅದು ತುಂಬಾ ಖುಷಿ ಕೊಡುತ್ತೆ. ಸೊ ಅದು ನಮ್ಮ ಕಲ್ಪನೆ. ನನ್ನ ವಿದ್ಯಾರ್ಥಿ ಜೀವನದಲ್ಲಿ ನಾನು ಕಲಿತ ಎಲ್ಲಾ ಪಾಠ, ನನ್ನ ದುಡಿಮೆ, ಆ ನನ್ನ ಶ್ರಮ, ಆ ಟೈಮ್ನಲ್ಲಿ ನಾನು ಅನುಭವಿಸಿದ ಎಲ್ಲಾ ಕಷ್ಟ ಯಾವುದೇ ಆಗಿರ ಆ ವಯಸ್ಸಿನಲ್ಲಿ ಆಲೋಚನೆ ಮಾಡಿದ್ರೆ ನನಗದು ಬಹುಶಃ ಅವಮಾನ ಮಾಡಿದ್ರು ಅಂತ ಅನ್ಸುತ್ತೆ. But I am grateful to all those guys. ನಾನು ಅವರೆಲ್ಲರಿಗೂ ಇವತ್ತು ಕೃತಜ್ಞ.
ಪಾಠ ಕಲ್ತಿದ್ದೀರಿ
you definitely. ಬಹುಶಃ ಅದೇ ನನಗೆ ಇನ್ಸ್ಪಿರೇಷನ್ ಆಯ್ತು. ನೀನು ತೆಗೆದುಕೊಂಡ ಅಂಕಕ್ಕಿಂತ ನಿನ್ನ ಜಾಣ್ಮೆ ಕಡಿಮೆ ಇದೆ ಅಂತ ನನ್ನ ತಾಯಿಗೆ ಹೇಳಿದ ಮಾತುಗಳು, ಅಥವಾ ಇವನೇನ್ ಆಗ್ತಾನೆ ಅಂತ ನೋಡಿದ ವ್ಯಕ್ತಿಗಳು, ಇವತ್ತಿಗೆ ನಾನು ಅಷ್ಟೇ ಅವ್ರಿಗೆ ಗೌರವ ಕೊಡ್ತೇನೆ. ಆಮೇಲೆ I believe that simplicity, ಮನುಷ್ಯ ಸರಳತೆಯಿಂದ ಇರೋದನ್ನ ಕಲ್ತ್ರೆ ಏನೆಲ್ಲ ಸಾಧಿಸಬಲ್ಲ. ನಾನು ಇವತ್ತಿಗೂ ನಮ್ಮ ಊರಿಗೆ ಹೋದ್ರೆ ನೀಲ್ಗುಂದಕ್ಕೆ ಗಾಡಿನ ನಾನು ಅಲ್ಲೇ ಕಳಿಸ್ಬಿಡ್ತೀನಿ ಗದಗ ವಾಪಸ್. 4 ಕಿಲೋಮೀಟರ್ ಮೊದಲಿದ್ದಾಗಲೇ I will walk, ನಾನು ನಡೀತಾ ಹೋಗ್ತೀನಿ. ನಡೀತಾ ಹೋಗಿ ಲುಂಗಿ ಕಟ್ಕೊಂಡು ಸೇಮ್ ಅದೇ ಎಲ್ಲರಿಗೂ ಕಾಕಾ ಮಾಮ ಅಂತ ಹೇಳಿ ಅಡ್ಡಾಡೋದು. They should not feel that ಅದು ಅವ್ರಿಗೆ ಯಾವತ್ತೂ ನಾನು IPS ಅಧಿಕಾರಿ, ನಾನು SP ಅನ್ನೋ ಭಾವನೆಯನ್ನ ನನ್ನ ಊರಿನವ್ರಿಗಾಗ್ಲಿ, ನನ್ನ ಕುಟುಂಬದವ್ರಿಗಾಗ್ಲಿ, ನನ್ನ ಸ್ನೇಹಿತರಿಗೆ ಇವತ್ತಿಗೂ ನಾನು ಬರ್ಲಿಕ್ಕೆ ಅವಕಾಶ ಕೊಟ್ಟಿಲ್ಲ. ಮುಂದೆನೂ ಬಹುಶಃ ನಾನು ಕೊಡಲ್ಲ. ಹಾಗಿರೋದ್ರಲ್ಲೇ ನಾನು ಬಹಳ ಖುಷಿ ಕಾಣ್ತೇನೆ. ಯೂನಿಫಾರ್ಮ್ ಹಾಕಿದ ತಕ್ಷಣ ನಾನು ಪೊಲೀಸ್ ಅಧೀಕ್ಷಕ, ಅದನ್ನ ಬಿಟ್ರೆ ನಾನು ರವಿ, ರವಿ ಚೆನ್ನಣ್ಣವರ್, ರವಿ DC ಅಷ್ಟೇ.
ಹೇಗೆ ಈ IPS ಮಾಡಬೇಕು ಅಂತ ನಿಮಗೆ ಸ್ಫೂರ್ತಿ ಯಾರು?
ಸ್ಫೂರ್ತಿ in the sense, once again, ನಾನು ಆ ಕಾಲಕ್ಕೆ ನಾನು ವಿಚಾರ ಮಾಡಿದ್ದು ಅತಿ ಉನ್ನತ ಹುದ್ದೆ ಯಾವುದು ಸಮಾಜದಲ್ಲಿ ನಾನೇನಾದ್ರೂ ಮಾಡಬೇಕು ಅನ್ಕೊಂಡ್ರೆ ಯಾವ್ದಪ್ಪ ಇರೋದು? So IAS, IPS. ಏನ್ ಮಾಡ್ಬೇಕಾಗಾದ್ರೆ ಅದಕ್ಕೂ ಪದವಿ ಬೇಕು, ಇಷ್ಟು ಪ್ರಿಪರೇಷನ್, ಪ್ರಿಲಿಮಿನರಿ ಪೂರ್ವಭಾವಿ ಒಂದಿದೆ, ಮೇನ್ಸು, ಇಂಟರ್ವ್ಯೂ ಮೂರು ಮಾಡಿದ್ರೆ ಆಗ್ಬೋದು ಇನ್ this syllabus. 1 ರೂಪಾಯಿ ಇಲ್ಲದೆ ನಾನು IPS ಆಗಿದ್ದು 20 ರೂಪಾಯಿ ಅಪ್ಲಿಕೇಶನ್ ಅಲ್ಲಿ. ಆಮೇಲೆ ಎಲ್ಲ ಟ್ರೈನ್ ಫೇರ್ ಎಲ್ಲ ಬಿಟ್ರೆ ಹೆಚ್ಚಿಗೆ ಆಗುತ್ತೆ ಅಷ್ಟೇ.
IPS ಮಾಡಬೇಕು ಅನ್ನೋ ಸ್ಫೂರ್ತಿ ನನ್ನಲ್ಲಿರ್ತಕ್ಕಂಥ ತುಡಿತ ಅಷ್ಟೇ. ಅಲ್ಲಿ ಏನು ಹ್ಯಾಸಲ್ಸ್ ಇಲ್ಲ, ಯಾವುದೇ ಇನ್ಫ್ಲೂಯೆನ್ಸ್ ಅಗತ್ಯ ಇಲ್ಲ. ನನ್ನ ಪ್ರತಿಭೆಗೆ ಮಾತ್ರ ಬೆಲೆ ಇರುವ ಏಕೈಕ ಸರ್ವಿಸ್ ಇದು. ಮತ್ತೆ ಇಲ್ಲಿ ಹೋದ್ರೆ ಬಹಳಷ್ಟು ಬದುಕಿನ ಜನರಲ್ಲಿ ನಾವು ಬದಲಾವಣೆಯನ್ನು ತರಬಹುದು ಅಂತ ಅವೆಲ್ಲ ನೋಡಿದ್ದು, ಕೇಳಿದ್ದು, ಇಂಟ್ರಾಕ್ಷನ್ ಮಾಡಿದ್ದು, ಅದೆಲ್ಲ ಸ್ಫೂರ್ತಿ ಆಯ್ತು ನನಗೆ. IAS I missed by 15 marks, 15 ಅಂಕದಿಂದ. But ನೀವು, ನಾನು ಮೊದಲೇ ಹೇಳಿದ ಹಾಗೆ ಭಗವಂತ ನನ್ನನ್ನು ಹೀಗೆ ಇಡಬೇಕು ಅಂತ ಅನ್ಸಿತ್ತು. ನಾನು I became.
ಇಲ್ಲ, ನೀವು DC ಆಗ್ಬಿಟ್ಟಿದ್ದೀರಾ.
Born DC.
Ravi DC.
ಇದನ್ನೇ ನಮ್ಮ ಸ್ವಾಮೀಜಿ, ಆಮೇಲೆ ನಮ್ಮ ಗುರುಗಳು ಇವತ್ತೇ ಅಂತಾರೆ, "You are born DC, you are made SP" ಅಂತ. ಇಲ್ಲಿ ಬಹಳಷ್ಟು ಬದಲಾವಣೆಗಳನ್ನ ತರಬಹುದು definitely, whatever may be this thing. ಒಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಆಗಿರಲಿ ಅಥವಾ ಜಿಲ್ಲಾಧಿಕಾರಿ ಅನ್ನೋ ಹುದ್ದೆ ಬಹಳಷ್ಟು ಬದುಕಿನಲ್ಲಿ ಬದಲಾವಣೆಗಳನ್ನು ತರಬಹುದು, ಅಟ್ಲೀಸ್ಟ್ ನಾವಿರುವವರೆಗೆ. And we can set up institutions. ಇವತ್ತೆಲ್ಲ ಈ ದೇಶದ ಎಲ್ಲ ಪಾಲಿಸಿ ಫ್ರೇಮ್ ಮಾಡೋದು ಅಥವಾ ಥಿಂಕ್ ಟ್ಯಾಂಕ್ಸ್ ಎಲ್ಲ ಅವರೇ. ಬಟ್ ಓದು ನಿರಂತರವಾಗಿರ್ಬೇಕು, ಅಂದ್ರೇನೆ ಅದೆಲ್ಲ ಸಾಧ್ಯವಾಗುತ್ತೆ.
ನಾನು ಒಂದ್ ದಿವಸ ನಿಮ್ಮ ಆಫೀಸಿಗೆ ಬಂದಿದ್ದೆ, ಮೊದಲ ಭೇಟಿ ನಂದು ನಿಮ್ದು. ಬೆಳಗ್ಗೆ ಬಂದೆ ನಾನು, ಏನ್ ಹೇಳಿ ಅಂತ ಅಂದ್ರೆ, ಇಲ್ಲ ಸುಮ್ಮನೆ ನಿಮ್ಮನ್ನು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದಿದ್ದೆ ನಾನು. ಒಂದು ನಾಯಕರೇ ತಪ್ಪು ತಿಳ್ಕೊಬೇಡಿ, ಇದು ಕಚೇರಿ ಸಮಯ, ಇದು 7 ಗಂಟೆ ನಂತರ ನೀವು ಬರಬೇಕು, ನಾನು ಕಾಯ್ತಾ ಇರ್ತೀನಿ, ಒಂದು ಒತ್ತಡ ಕೂಡ ಹಾಕಿರ್ಲೇಬೇಕು ಅಂತ ಕಾಯ್ತಾ ಇರ್ತೀನಿ ಅಂತ ಅಂದ್ಬಿಟ್ಟು. ಹೇಗೆ ಈ ಒಂದು ಆ ದಕ್ಷತೆ ಒಂದು ಮತ್ತೆ ಆ ಒಂದು ಶಿಸ್ತು ಹೇಗೆ ಬೆಳೀತು ನಿಮ್ಮಲ್ಲಿ?
ಈ ನಾನು ಮೊದಲೇ ಹೇಳಿದ ಹಾಗೆ I am very particular about my days. ಇವತ್ತು ಎದ್ದೆ ಅಂತಂದ್ರೆ ಏನೆಲ್ಲ ಆಗ್ಬೇಕು ಅನ್ನೋದು ಮೊದಲ ಲಿಸ್ಟ್ ಮಾಡ್ಕೊಂಡು, things to be done today, tomorrow, day after tomorrow. ಸಮಯವನ್ನ ಹೆಚ್ಚಿನ ಸಮಯ ಕಚೇರಿಯಲ್ಲಿ ಕಳೆಯೋದ್ರಿಂದ, ಈಗ ಸಪೋಸ್ ಯಸಳೂರು ಹೆತ್ತೂರಿಂದ ಒಬ್ರು ಯಾರೋ ಭೇಟಿ ಆಗ್ಲಿಕ್ಕೆ ಬರ್ತಾರೆ. ನಾನು ಇವತ್ತಿಗೂ ಕೂಡ ಲೇಟ್ ನೈಟ್ ಆಫೀಸಲ್ಲಿ ಕೂಡ್ಲಿಕ್ಕೆ ಅದೇ ಮುಖ್ಯ ಕಾರಣ. I have seen, ನನ್ನ ಒಂದು ಆದಾಯ ಪ್ರಮಾಣ ಪತ್ರವನ್ನ ತೆಗೆದುಕೊಳ್ಬೇಕಾದ್ರೆ ಗದಗಲ್ಲಿ ನಾನು ಎಷ್ಟು ಅಡ್ಡಾಡಿದೆ ಅನ್ನೋದು ನನಗೆ ಗೊತ್ತಿದೆ. ನಾನು ಪ್ರಥಮ ಬಾರಿಗೆ ಒಬ್ಬ SP ಹಾಗೆ ನೋಡ್ಲಿಕ್ಕೆ ಹೋದ, ನಾನು ಕಪ್ಪತ್ನವ್ರು ಅಂತೇಳಿ, ಇನ್ಫ್ಯಾಕ್ಟ್ IRS ಆಗಿದ್ರು ಅವ್ರು, ನಮ್ಮ ಸಿರಟ್ಟಿಯವರು. ಓಡ್ತಿದ್ದೆ ನಾನು ಸಿರಟ್ಟಿಯಿಂದ ನಮ್ಮ ಊರು 27 ಕಿಲೋಮೀಟರ್, ಟೆಂಪು ಹಿಡ್ಕೊಂಡು ಜೀಪ್ ಹಿಡ್ಕೊಂಡು ಎಲ್ಲ ಅವ್ರು ನೋಡ್ಬೇಕು ಅಷ್ಟೇನಪ್ಪ, ಅವ್ರಿಗೆಲ್ಲಾ ಕಡೆ ಸನ್ಮಾನ ಆಗ್ತಿತ್ತು. ನಾನು ಅವಾಗ 10th standard. ಆ ವ್ಯಕ್ತಿ ಅವನು ಕೂಡ ವೆರಿ ಹಂಬಲ್ ಬ್ಯಾಕ್ ಗ್ರೌಂಡ್, ಕೃಷಿಕ, ಅವನು ಕೆಲಸ ಮಾಡ್ಕೊಳ್ತಾನೆ, IRS ಆಗಿದ್ದ ಅವನು, ನಮ್ಮ ಜಿಲ್ಲೆ ಫಸ್ಟ್ ಅವರು. ಅಂದ ತಕ್ಷಣ ಅವ್ನು ನೋಡ್ಲಿಕ್ಕೆ ಹೋದಾಗ ನಾ ಪ್ರತಿ ಸಾರಿ ಮುಟ್ಟೋದ್ರೊಳಗೆ ಫಂಕ್ಷನ್ ಮುಗಿದ್ಬಿಟ್ಟಿರ್ತಿತ್ತು, ಅವ್ರು ಹೋಗ್ಬಿಡ್ತಿದ್ರು. ನನಗೆ ಎಷ್ಟು ನಿರಾಶೆ ಆಗೋದು ಅಂದ್ರೆ, ನಾನು ಅಷ್ಟು ಕಷ್ಟಪಟ್ಟು ಇವ್ರು ನೋಡ್ಲಿಕ್ಕೆ ಬಂದೆ ಸ್ವಾಮಿ, ಆ ವ್ಯಕ್ತಿ ಸಿಗ್ತಾ ಇಲ್ಲ, ಅವನ ಜೊತೆ ಮಾತಾಡ್ಬೇಕು, ಹೆಂಗದ IAS IPS ಮಾಡೋದು ಅಂತ ಹೇಳಿ. ನಾನು every time I failed. So ಅದಕ್ಕೆ SP ಹತ್ರ ಯಾಕೆ ಬರ್ತಾರೆ ಜನ, ಪೊಲೀಸ್ ಠಾಣೆಗೆ ಯಾಕೆ ಬರ್ತಾರೆ ಅಂದ್ರೆ, ಒಂದು ಅವ್ನಿಗೇನೋ he is in need, ಅದು ಒಂದು ಸಹಾಯ ಆಗ್ಬೇಕಾಗಿದೆ.
ಕಷ್ಟದಲ್ಲಿ.
ಕಷ್ಟದಲ್ಲಿದ್ದಾನೆ ಅವನು. ಸುಖದಿಂದ ಇದ್ದವ್ರು ಯಾರು ನಮ್ಮ ಆಫೀಸಿಗೆ ಬರಲ್ಲ.
<laughs> ಖಂಡಿತ ಬರಲ್ಲ.
ಯಾರು ಖುಷಿಯಿಂದ ಇರೋರು ಪೊಲೀಸ್ ಸ್ಟೇಷನ್ ಮೆಟ್ಲು ಹತ್ತಲ್ಲ.
ಹೌದು ಹೌದು.
So they are in need of something. So ನಾನ್ ಅವರನ್ನ ಕೂತ್ಕೊಂಡು ಕೇಳುವುದರಿಂದ, ಕೆಳಗಿನ ಅಧಿಕಾರಿಗಳಿಗೆ ನಿರ್ದೇಶನ ನೀಡೋದ್ರಿಂದ, ಅವ್ರೇನ್ 100% ಸಮಸ್ಯೆ ಸಾಲ್ವ್ ಆಗದೆ ಹೋದ್ರು ಒಂದು 50% ನಮ್ಮ ಇತಿಮಿತಿಯಲ್ಲಿ ಎಷ್ಟು ಸಹಾಯ ಸಾಧ್ಯ ಆಗುತ್ತೆ ಅಷ್ಟು ಮಾಡಿದ್ರು ಕೂಡ ಆತ್ಮತೃಪ್ತಿ ನಮಗಿರುತ್ತೆ.
ಆ ಕಾರಣಕ್ಕಾಗಿನೇ ಪ್ರತಿಯೊಬ್ಬ ವ್ಯಕ್ತಿ ಬಂದಾಗ್ಲೂ ನಾನು ನಮ್ಮ ಕೆಳಗಿನ ಅಧಿಕಾರಿಗಳಿಗೆ ಹೇಳೋದೇ, ನಿಮ್ಮ ಸ್ವಂತ ಸಂಬಂಧಿಕರು, ಅಣ್ಣ, ಅಕ್ಕ, ತಮ್ಮ, ತಂದೆ ತಾಯಿ ಆ ಪರಿಸ್ಥಿತಿಯಲ್ಲಿದ್ರೆ ನೀವು ಹೇಗೆ ರಿಯಾಕ್ಷನ್ ಮಾಡ್ತಿರಲ್ಲ ಅಷ್ಟು ಮಾಡಿಪ ಸಾಕು ಅಂತ ಹೇಳಿ. So that is the only reason why I sit and I plan and ಇಷ್ಟು ಕಾರ್ಯಕ್ರಮಗಳನ್ನು ಮಾಡೋದು, ಜನರನ್ನು ಭೇಟಿಯಾಗೋದು, ಎಲ್ಲದರ ಉದ್ದೇಶ ಅದೇ.
ಇವತ್ತಿನ ಯುವಕರನ್ನ ನೀವು ಯಾವ ರೀತಿಯಾಗಿ ನೋಡ್ತೀರಿ?
ಇತ್ತೀಚೆಗೆ ಅಥವಾ ನಮ್ಮ ಇವನ್ ಇನ್ಕ್ಲೂಡಿಂಗ್ ಮೀ, ವಯೋಮಾನ ಸಹಜವಾದ ತಪ್ಪುಗಳು ಎಲ್ಲರಲ್ಲೂ ಇರುತ್ತೆ. ಬಟ್ ಏನಾಗ್ತಿದೆ, ಈ ಬಿಗ್ ಡ್ರೀಮ್ಸ್ ಆರ್ ಅತಿ ಉನ್ನತ ಕನಸ, ನನ್ನ ಜೊತೆ ಇದ್ದವರೇ, ನನ್ನಷ್ಟೇ ಪ್ರತಿಭಾವಂತರಿದ್ದವರು, ನನ್ನಷ್ಟೇ ಬುದ್ಧಿವಂತರಿದ್ದವರು ಇವತ್ತೆಲ್ಲ ಎಲ್ಲರೂ ಪ್ರೈಮರಿ ಸ್ಕೂಲ್ ಟೀಚರ್ ಆಗಿದ್ದಾರೆ. ಜಗದೀಶ್ ಅಂತ ಹೇಳಿ ನನ್ನ ಗೆಳೆಯ 7ನೇ ಅವನು ಯಾವತ್ತೂ ನನ್ನ ಗಣಿತದಲ್ಲಿ ಅವನು ಡಿಫೀಟ್ ಮಾಡ್ಲಿಕ್ಕೆ ಆಗ್ಲಿಲ್ಲ ನನಗೆ. ಬಟ್ ಅವನು 8ನೇ ತರಗತಿಗೆ ಡ್ರಾಪ್ ಔಟ್ ಆಗಿಬಿಟ್ಟ. ಇವತ್ತು ಅವನು ಊರಲ್ಲಿ ಗೌಂಡಿ ಕೆಲಸ ಮಾಡ್ತಾನೆ. ನನಗಿಂತ ಯಾವುದೇ ವಿಷಯದಲ್ಲೂ ಅವನು ಆ ವಯಸ್ಸಿಗೆ ಕಡಿಮೆ ಇರಲಿಲ್ಲ. ಅವನ ಶಿಕ್ಷಣ ಕುಂಠಿತ ಆಯ್ತು. ಸೊ ಅವನು ಯಾಕೆ ಬಿಟ್ಟ ಅಂದ್ರೆ, ಇನ್ಫ್ಯಾಕ್ಟ್ ನನಗಿಂತ ಹೊಲ ಹೆಚ್ಚಿಗೆ ಅವ್ರದ್ದು, ನಮ್ಗಿಂತ ನನ್ನ ತಂದೆ ತಾಯಿಗಳಿಗಿಂತ ಅವ್ರ ತಂದೆ ತಾಯಿ ತುಂಬಾ ಸ್ಥಿತಿವಂತರು. ಆ ಹುಡುಗ ಮಾಡಕ್ಕಾಗಲ್ಲ. ನನಗೂ ಬಸ್ ಪಾಸ್ ಇರಲಿಲ್ಲ, ನಾನು ಓಡ್ತಾ ಇದ್ದೆ, ಅವ್ನು ಬಿಟ್ಬಿಟ್ಟ. ಬೇರೆ ಕಾರಣನೂ ಇತ್ತು ಅವನಿಗೆ, ಅವ್ರ ತಂದೆಗೇನೋ ಅನಾರೋಗ್ಯ ಅಂತ ಹೇಳಿ. ನಾನ್ ಬಿಡ್ಲಿಲ್ಲ. ನಾವು ಯುವಕರಿಗೆ ಹೇಳೋದಿಷ್ಟೇ, ಯಾವತ್ತು ಸೋಲನ್ನು ಒಪ್ಕೋಬಾರ್ದು. I never till today ಎಂತದೇ ಸಮಸ್ಯೆ ಬರಲಿ I don't bend, ಸಾಧ್ಯನೇ ಇಲ್ಲ. ಮನುಷ್ಯನನ್ನ ಸೋಲಿಸುವ ವಸ್ತು ಈ ಜಗತ್ತಿನಲ್ಲಿ ಇನ್ನೂ ಕೂಡ ಸೃಷ್ಟಿಯಾಗಿಲ್ಲ. It is not created yet. ಭಗವಂತ ಇನ್ನೂ ಮನುಷ್ಯನನ್ನ ಸೋಲಿಸುವ ವಸ್ತುವನ್ನ ಸೃಷ್ಟಿ ಮಾಡಿಲ್ಲ. ಅದು ನನ್ನ ಬಲವಾದ ನಂಬಿಕೆ. ಪ್ರತಿ ಸಾರಿ ನಾನು ಒಂದು ಸಮಸ್ಯೆ ಬಂದಾಗ ನಾನು ಅದನ್ನೇ ಯೋಚನೆ ಮಾಡ್ತೀನಿ. ನನ್ನ interview final question, Nirbhay Sharma ಅಂತ ಒಬ್ಬ ಆರ್ಮಿ ರಿಟೈರ್ಡ್ ಆಫೀಸರ್ ಏನ್ ಕೇಳಿದ್ರು ಅಂದ್ರೆ, yes interview is over, ನಾನು ಕೊನೆಯ ಪ್ರಶ್ನೆ ನೀನು ಕೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಸಪೋಸ್ ನಾನು ನಿನ್ನನ್ನು ಈ ವರ್ಷ ಸೆಲೆಕ್ಟ್ ಮಾಡದೆ ಹೋದ್ರೆ will you not feel bad, ಬೇಜಾರಾಗಲ್ವಲ್ಲ ಅಂತಂದೆ. Sir, I do feel bad, ನನಗೆ ಡೆಫಿನೆಟ್ಲಿ ಬೇಜಾರಾಗುತ್ತೆ ಸರ್, ಬಟ್ ಬೇಜಾರಾಗೋದು ನನ್ನ ನೀವು ಸೆಲೆಕ್ಟ್ ಮಾಡಲಿಲ್ಲ ಅನ್ನಕ್ಕಲ್ಲ, ಅಲ್ಲ, ನೀವು ನನ್ನನ್ನು ಸೆಲೆಕ್ಟ್ ಮಾಡದೆ ಹೋದ್ರೆ ನನ್ನ ದೇಶ ನನ್ನ ಒಂದು ವರ್ಷದ ಅತ್ಯುತ್ತಮ ಸೇವೆಯಿಂದ ವಂಚಿತ ಆಗುತ್ತೆ, ಅದು ನನ್ನ ಸೇವೆಯನ್ನು ನನಗೆ ಮಾಡ್ಲಿಕ್ಕಾಗಲ್ಲ ಅನ್ನೋ ಬೇಜಾರು ನನಗಿದೆ, ಆದ್ರೆ ನೆಕ್ಸ್ಟ್ ಇಯರ್ ನಾನೇ ಟಾಪರ್ ಇರ್ತೀನಿ ಅಂತ ಹೇಳಿದ್ದೆ. They laughed, ಪೂರ್ತಿ ನಕ್ಬಿಟ್ರು, ಏನ್ ಧೈರ್ಯ ನಿಂದು ಅಂತ. ಸೊ ಅಂದ್ರೆ ಅಂಡ್ it was true. ನನ್ನ ಒಂದ್ ವೇಳೆ ನಾನು 2008ನೇ ಪರೀಕ್ಷೆಯಲ್ಲಿ ನಾನು IPS ಆಗದೆ ಹೋಗಿದ್ರೆ ನೆಕ್ಸ್ಟ್ ಇಯರ್ ಡೆಫಿನೆಟ್ಲಿ ನಾನು ಟಾಪರ್ ಇರ್ತಿದ್ದೆ. ಯಾಕಂದ್ರೆ ನಾನು ಅಷ್ಟು ಕೆಲಸ, ಅಷ್ಟು ಓದಿದ್ದೆ ನಾನು. ಒಂದು ವಿಷಯ ಗ್ಲೋಬಲೈಸೇಷನ್, ಪ್ರೈವೇಟೈಸೇಷನ್ ಅಂತ ಕೊಟ್ರೆ 10 ಜನ ಹೇಳೋದು ಒಂಥರ ಇರುತ್ತೆ, ನಾನು ನನ್ನದೇ ಆದ ರೀತಿಯಲ್ಲಿ ನಾನು ನೋಡ್ತಾ ಇದ್ದೆ.
ಸೊ ನಮ್ಮ ಹುಡುಗರು ಏನ್ ಮಾಡ್ತಾರೆ ಅಂದ್ರೆ, ಅತಿ ನನ್ನ ಜೊತೆ PUCಗಿದ್ದವರು, ಡಿಗ್ರಿಗಿದ್ದವರು, ನನ್ನಷ್ಟೇ ಪ್ರತಿಭಾವಂತರು ಇವತ್ತು ಹೈಸ್ಕೂಲ್ ಶಾಲೆ ಟೀಚರು, ಪ್ರೈಮರಿ ಟೀಚರು, ನನ್ನ ಗೆಳೆಯರು ಬಹಳಷ್ಟು ಜನ ಪೊಲೀಸ್ ಕಾನ್ಸ್ಟೇಬಲ್ಸ್ ಇದ್ದಾರೆ ಇವತ್ತು ಉತ್ತರ ಕರ್ನಾಟಕ ಬ್ಯಾಂಗ್ಳೂರ್ ಸಿಟಿಯಲ್ಲಿ. ಅವ್ರು ಯಾವ್ದ್ರಲ್ಲೂ ನನಗೆ ಹೋಲಿಕೆ ಮಾಡ್ಕೊಂಡ್ರೆ ಕೊರತೆ ಇರಲಿಲ್ಲ. ಬಟ್ ಅವರಲ್ಲಿ ಕೊರತೆ ಇದ್ದಿದ್ದು ಸಣ್ಣ ಸಣ್ಣ ಸಮಸ್ಯೆಗಳಿಗೂ ಹೆದರಿ ಬಿಡ್ತಾರೆ. ನಾನಿಲ್ಲಿ ಬಹಳಷ್ಟು ಜನ ನೋಡಿರೋದು ಈ competitive examination are the best thing ಯಾರು ಆಯ್ಕೆ ಮಾಡ್ಕೊಳ್ಳೋದೇ ಇಲ್ಲ. ಅವರು ಯಾವತ್ತೂ ಅದನ್ನ ತೆಗೆದು ನೋಡ್ಲಿಕ್ಕೆ ಹೋಗಲ್ಲ. ಇಂಟರ್ನೆಟ್ ಅನ್ನ ನಾವು ಯೂಸ್ ಮಾಡೋದು ಫೇಸ್ಬುಕ್ಗೆ ಅಥವಾ ಇನ್ಯಾವುದೋ ಬೇರೆ ನೋಡೋದಕ್ಕೆ. ನಾನು ಯಾವತ್ತು ನೋಡಿದ್ದು ಇದು ಇಂಟರ್ನೆಟ್ ಅಲ್ಲಿ ನೋಡಿದ್ದು ವಿಕಿಪೀಡಿಯಾ. ಯಾರಪ್ಪ ನಾನು ಫಸ್ಟ್ ನನ್ನ ಲೈಫಲ್ಲಿ ಮಾಡಿದ್ದು ಕೆಲಸ, ಈ ಜಗತ್ತಿನ ಮಹಾನ್ ಸಾಧಕರು ಯಾರ್ಯಾರಿದ್ದಾರೆ ಅವ್ರ ಇತಿಹಾಸ ಓದೋದು. ಅಬ್ರಹಾಂ ಲಿಂಕನ್ ಏನಪ್ಪ ಆ ವ್ಯಕ್ತಿ, ಅವನು ಹಂಗೆ ಹೆಂಗಾದ, ಚಿಕ್ಕವನಿದ್ದಾಗ ಏನ್ ಮಾಡ್ತಿದ್ದ, ಅವನ ಬಾಲ್ಯಾವಸ್ಥೆ ಹೆಂಗಿತ್ತು, ಅವನ ತಂದೆ ತಾಯಿ ಯಾರು, ಊಟ ಏನ್ ಮಾಡ್ತಿದ್ದ ಮನುಷ್ಯ, ಯಾವ ಪುಸ್ತಕ ಓದ್ತಾ ಇದ್ದ, ಅವನನ್ನ ಹಾಗೆ ಮಾಡಿದ್ ಯಾವ್ದು. ಆಲ್ಬರ್ಟ್ ಐನ್ಸ್ಟೀನ್, ಮೇಡಮ್ ಕ್ಯೂರಿ, ನನ್ನ ಇವ್ರು ಆಲ್ ಟೈಮ್ ಫೇವರೇಟ್ ಇವರೆಲ್ಲ. ಅವರೆಲ್ಲ ಹೆಂಗಾದ್ರು ಅಂತ ಹೇಳಿ. ಟು ಬಿ ಫ್ರಾಂಕ್ ನಿಮ್ ಜೊತೆ ನಾನು ಅವ್ರನ್ನ ಇಮಿಟೇಟ್ ಮಾಡ್ತಿದ್ದೆ, ಕಾಪಿ ಮಾಡೋದು ಅಂದ್ರೆ ಅವರಲ್ಲಿರ್ತಕ್ಕಂಥ ಒಳ್ಳೆ ಗುಣ. ಬೆಳಗ್ಗೆ ಅವನು ಹಿಂಗಿದ್ದ ಅಂತಂದ್ರೆ ಎಸ್ ಚಲೋ, ಶಿಸ್ತಿನ ಜೀವನ, ಟೈಮ್ ವೇಸ್ಟ್ ಮಾಡೋ ಹಾಗಿಲ್ಲ, ಓದು, ಒಳ್ಳೆ ಒಳ್ಳೆ ಕನಸುಗಳನ್ನ ಕಾಣೋದು, ಸಮಾಜಕ್ಕೆ ಏನಾದ್ರೂ ಕೊಡುಗೆ ಕೊಡಬೇಕು ಅನ್ನೋದನ್ನ ಕನಸು. ಇವತ್ತು ನಾನು ನಿಂತ್ರೂ ಪೊಲೀಸಿಂಗ್ ಬಗ್ಗೆ ಯೋಚನೆ ಮಾಡ್ತೀನಿ, ಕುಂತ್ರು ಪೊಲೀಸಿನ ಬಗ್ಗೆ ಯೋಚನೆ ಮಾಡ್ತೀನಿ, ಇವನ್ ಇದ್ರು ಕೂಡ ಮಲಗಬೇಕಾದ್ರೂ ಕೂಡ ಏನ್ ಮಾಡ್ಬೋದು ಅಂತ ಹೇಳಿ. ಬಹಳಷ್ಟು ಪೊಲೀಸರ ಮೇಲೆ ಅಲಿಗೇಷನ್ ಇದೆ, ಅದನ್ನ ಯಾವ ರೀತಿ ಹೊರಗಡೆ ತೆಗೆಯೋದು? ನಮ್ಮ ಪೊಲೀಸರು ಎಷ್ಟೇ ಬುದ್ಧಿ ಹೇಳಿದ್ರು ಕೂಡ ತಪ್ಪು ಮಾಡ್ತಾರಲ್ಲ, ಅವ್ರಿಗೆ ಸ್ಯಾಲ್ರಿ ಕಡಿಮೆ ಇದೆಯಾ, ಕೊಡೋ ಸಂಬಳ ಸಾಕಾಗ್ತಿಲ್ವಾ, ಅದಕ್ಕೆ ಅವ್ರು ಲಂಚ ಕೇಳ್ತಿದಾರ, ಇಷ್ಟು ಹಿಂಗೆ ವಿಚಾರ ಮಾಡಿ. ಆ ಮನೋಭಾವ ಇದನ್ನು ಬೆಳೆಸ್ಕೊಂಡ್ರೆ ನಾವು ಖಂಡಿತ ನಮ್ಮ ಹುಡುಗರು ಒಳ್ಳೆಯವರಾಗ್ತಾರೆ,
ಯಶಸ್ಸನ್ನು ಕಾಣ್ತಾರೆ.
ನನಗೆ ಸ್ವಾಮೀಜಿಯವರು ಯಾವತ್ತೂ ಒಂದು ಮಾತು ಹೇಳೋರು, ನೋಡು ರವಿ, ದುಡಿದು ದುಡಿದು ಅವನು ಬಡವನಾಗೆ ಉಳಿದ ಉದಾಹರಣೆಗಳಿರ್ಬೋದು, ಏನನ್ನೂ ದುಡಿಯದೆ ಶ್ರೀಮಂತನಾಗಿ ಉಳಿದ ಈ ಜಗತ್ತಿನಲ್ಲಿ ಓದಿ ಓದಿ ದಡ್ಡನಾಗಿಯೇ ಉಳಿದ ಉದಾಹರಣೆ ಇರಬಹುದು, ಏನನ್ನೂ ಓದದೆ ಬುದ್ಧಿವಂತನಾದವನ ಉದಾಹರಣೆ ಈ ಜಗತ್ತಲ್ಲಿಲ್ಲ.
ಉದಾಹರಣೆ ಇಲ್ಲ.
ಅದಕ್ಕೆ ರೀಡ್ ಮೋರ್, ಜಗತ್ತಿನ ಒಂದು ದೊಡ್ಡ ಲೈಬ್ರರಿ ಇದ್ದಂಗೆ ಎಷ್ಟೋ ಪುಸ್ತಕಗಳಿದೆ ಅಂತ ಹೇಳಿ.
ಹೌದು
So I read, I normally read and ಓದಿ ನಾನು ಯಾವತ್ತೂ ಏನು ಬಿಡಲ್ಲ. I inculcate it. ನಾನು ತಿಳ್ಕೊಂಡಿದ್ದನ್ನ ಇನ್ನೊಬ್ಬರಿಗೂ ತಿಳಿಸ್ತೇನೆ, ಹಿಂಗಿಂಗೆ ಹಿಂಗಿಂಗೆ ಅಂತ ಹೇಳಿ. ಸೊ ಹುಡುಗರಲ್ಲಿ ಶಿಸ್ತುಬದ್ಧ ಜೀವನ, ಹಾರ್ಡ್ ವರ್ಕ್, ಸೋಲನ್ನು ಒಪ್ಕೋಬಾರ್ದು ಸಣ್ಣ ಪುಟ್ಟದಕ್ಕೆ. ಅದು ನನ್ನ ಸಂದೇಶ. ಯಾಕಂತಂದ್ರೆ ನಾವು ಯಾವ ವಸ್ತುವಿನಿಂದ ಮಾಡಲ್ಪಟ್ಟಿದ್ದೇವೆ, ನಮ್ಮ ಸ್ವಾಮೀಜಿಯವರು ಒನ್ಸ್ ಅಗೇನ್ ನಿರ್ಭಯಾನಂದ ಸರಸ್ವತಿ ಸ್ವಾಮೀಜಿಯವರು, ಮನುಷ್ಯ ಸಂಯುಕ್ತ ವಸ್ತುವಿನ ನಿರ್ಮಾಣ ಅಲ್ಲ, ಮೂಲ ವಸ್ತು ಅಂದ್ರೆ ಆತ್ಮ. ಆತ್ಮ ಬ್ರಹ್ಮನ್ ಸ್ವರೂಪಿ ದೇವರು, ಅವನ ಮಾತು ಸ್ವರೂಪಿಗಳು ನಾವಾದ್ರೆ we should live up to the expectation. ಅದೇ ನಾವು ಮೈಗೂಡಿಸಿಕೊಂಡು ಬದುಕಬೇಕು ಅನ್ನೋದು. ಸೊ ಹಂಗೆ ಛಲ ಇದೆ, ನಾವೆಲ್ಲ ಸಾಧನೆ ಮಾಡಬಲ್ಲವು ಅಂತ ನಮ್ಮಲ್ಲಿ ಗುಣ ಬಂದ್ರೆ, ಆಮೇಲೆ ಇತ್ತೀಚೆಗೆ ಈ ಇಂಟರ್ನೆಟ್, ಈ ದುಶ್ಚಟ, ಸಿಗರೇಟು, ಈ ಆಮೇಲೆ ಈ ಫೇಸ್ಬುಕ್, ಇಂಟರ್ನೆಟ್ ಕೆಫೆದಲ್ಲಂತೂ 14-15 ವರ್ಷದ ಹುಡುಗರು ಹೋಗಿ ಅಲ್ಲೇ ಕೂರ್ತಾರೆ. It is very dangerous.
ಮನುಷ್ಯನನ್ನ ಮೂಲಭೂತವಾಗಿ ಇದು 15ರಿಂದ 20ನೇ ವಯಸ್ಸು ಹೆಂಗಂತಂದ್ರೆ ಮನುಷ್ಯ ಏನ್ ಬೇಕಾದ ಆಗಿಬಿಡ್ಬೋದು.
ಹೌದು.
ಅವತ್ತೇನ್ ಬಿತ್ತುತ್ತೀವೋ ಅದೇ ನಮಗೆ ಫಲ ಕೊಡುತ್ತೆ. ಆ ವಯಸ್ಸಿನಲ್ಲಿ ಒಳ್ಳೆ ಸದ್ವಿಚಾರಗಳನ್ನ ಕೇಳಿ ನಾವು ಹಾಗಾದ್ರೆ ನಾವು ನಮ್ಗೆ ಗೊತ್ತಿದೆ, ಎರಡು ಗಿಳಿ ಒಂದು ಕಟಕನ ಹತ್ತಿದ್ದು, ಒಂದು ಸಾಧನ ಹತ್ರ ಇದ್ದಿದ್ದು.
ಹ್ಮ್ ಹೌದೌದು.
ಸೊ ಹಾಗೆ ನಮ್ಮ ಸಹವಾಸ, ನಮ್ಮ ಸಂಸ್ಕಾರ, ನಮ್ಮ ಸುತ್ತಮುತ್ತಲಿನ ಪರಿಸರ ನಮ್ಮನ್ನ ನಿರ್ಮಾಣ ಮಾಡುತ್ತೆ.
ಆ ಕತೆ. ಹ್ಮ್
ಅಂತ ಒಳ್ಳೆ ಸಂಸ್ಕಾರದಲ್ಲಿ ಇರ್ಲಿಕ್ಕೇನೆ ನಾವು ಬಯಸ್ಬೇಕು.
ಹ್ಮ್
ನಾವು ಎಡವಿನೂ ಕೂಡ ಒಳ್ಳೆ ಜಾಗದಲ್ಲೇ ಎಡವಿ ಬೀಳ್ಬೇಕು.
ಹ್ಮ್ ಹ್ಮ್
ಕೆಳಗೆ ಬಿದ್ರು ಸೋತ್ರೂ ಕೂಡ ಒಳ್ಳೆ ವ್ಯಕ್ತಿಗಳಿಂದನೇ ಸೋಲ್ಬೇಕು.
ಹ್ಮ್ ಹ್ಮ್ ಹ್ಮ್
ನಾವು ಬಯಸ್ಕೊಂಡ್ರು ಸತ್ಸಂಗ ಒಬ್ಬ ಒಳ್ಳೆ ವ್ಯಕ್ತಿಯಿಂದಾನೇ ಬಯಸ್ಕೋಬೇಕು.
ಹ್ಮ್ ಹ್ಮ್
ಅದು ನನ್ನ ಮೇನ್ ಪಾಲಿಸಿ. ನಾವು ಬೀಳೋಣ, ಸೋಲೋಣ, ಪರವಾಗಿಲ್ಲ, ಬಿದ್ದೇ ಬೀಳ್ತಾನೆ ಮನುಷ್ಯ, ಆದ್ರೆ ನಾವು ಬೀಳುವ ಜಾಗ ಅದು ಸರಿಯಾಗಿರ್ಬೇಕು.
ಹ್ಮ್
ಹಾಗೆ
ಪೊಲೀಸ್ ವರಿಷ್ಠಾಧಿಕಾರಿಗಳಾದಂತಹ ರವಿ ಡಿ ಚನ್ನಣ್ಣನವರು ಇದುವರೆಗೆ ನಿಮ್ಮ ಅಂತರಂಗದ ಮಾತುಗಳನ್ನ ನಮ್ಮ ಜೊತೆಗೆ ಹಂಚಿಕೊಂಡಿದ್ದೀರಿ. ಇವತ್ತಿನ ಕಾರ್ಯಕ್ರಮದಲ್ಲಿ ಒಂದು ಮೆರಗನ್ನು ಕೊಟ್ಟಿದ್ದೀರಿ ನಿಮ್ಮ ಮಾತುಗಳಿಂದ. ಸರ್, ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ತಮಗೆ ಕೇಳುಗರ ಪರವಾಗಿ ಮತ್ತು ನಿಲಯದ ಪರವಾಗಿ ಧನ್ಯವಾದಗಳು.
ಧನ್ಯವಾದ.
ಕೇಳುಗರೆ, ಇದುವರೆಗೆ ಹಾಸನ ಉತ್ಸಾಹಿ ಹಾಗೂ ದಕ್ಷ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ರವಿ ಡಿ ಚನ್ನಣ್ಣನವರ್ ಅವರ ಮನದಾಳದ ಮಾತುಗಳನ್ನು ಕೇಳಿದಿರಿ. ಎಷ್ಟೇ ಕಷ್ಟ ಬಂದರೂ ದೃಢ ನಿರ್ಧಾರ, ಸತತ ಪ್ರಯತ್ನ ಮತ್ತು ಆತ್ಮವಿಶ್ವಾಸವಿದ್ದರೆ ಯಾವುದೂ ಅಸಾಧ್ಯ ಅಲ್ಲ ಅನ್ನೋದು ಅವರ ಅನುಭವ. ಅವರ ಈ ಮಾತುಗಳು ನಿಮಗೆ ಸ್ಫೂರ್ತಿಯಾಗಲಿ, ಯಶಸ್ಸು ನಿಮ್ಮದಾಗಲಿ ಎನ್ನುವ ಸದಾಶಯದೊಂದಿಗೆ ಇವತ್ತಿನ ಯಂಗ್ ಹಾಸನ್ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. ಎಲ್ರಿಗೂ ನಮಸ್ಕಾರ.